ಎಲ್ರಿಗೂ ನಮಸ್ಕಾರ. ಮುದ್ರಾ ಯೋಜನೆ ಬಗ್ಗೆ ಇವತ್ತು ಸಂಪೂರ್ಣವಾದಂಥ ಮಾಹಿತಿ ಕೊಡ್ಲಕ್ಕೆ ಈ ವಿಡಿಯೋ ಮಾಡಕತ್ತೀನಿ. ಏನಪ್ಪ ಈ ಮುದ್ರಾ ಯೋಜನೆ ಅಂತಂದ್ರೆ, ಇದು 2015 ಏಪ್ರಿಲ್ 8ರಂದು ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಶ್ರೀಯುತ ನರೇಂದ್ರ ಮೋದಿಜಿಯವರು ಈ ಯೋಜನೆಯನ್ನು ಜಾರಿಗೆ ತರ್ತಾರೆ. ಈ ಯೋಜನೆಯಿಂದ ಕಡು ಬಡವರು, ಆರ್ಥಿಕವಾಗಿ ಯಾರು ಹಿಂದುಳಿದಿರ್ತಾರಲ್ಲ, ಅಂಥವ್ರ ಸಲುವಾಗಿ ಈ ಒಂದು ಯೋಜನೆಯನ್ನ ಜಾರಿಗೆ ತರ್ತಾರೆ. ಇದರಿಂದ ಉಪಯೋಗಗಳು ಏನಪ್ಪಾ ಅಂತಂದ್ರೆ, ಕಡಿಮೆ ಬಡ್ಡಿ ದರದಲ್ಲಿ ಉದ್ಯಮಿದಾರರಾಗಿ ಉದ್ಯಮಿಗಳಿಗೆ ಒಂದು ಸಾಲವನ್ನ ಸಿಗುತ್ತದೆ. ಈ ಸಾಲ, ಈ ಮುದ್ರಾ ಯೋಜನೆ ಎಲ್ಲಿ ಸಿಗುತ್ತೆ ಅಂತಂದ್ರೆ, ಸ್ಥಳೀಯ ಬ್ಯಾಂಕ್ಗಳಲ್ಲಿ, ಬ್ಯಾಂಕಿನ ವ್ಯವಸ್ಥಾಪಕರಿಗೆ ಹೋಗಿ ನೀವು ಕೇಳಿದ್ರೆ ಈ ಒಂದು ಯೋಜನೆ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾರೆ. ಇದರಲ್ಲಿ ಮೂರು ರೀತಿ ಯೋಜನೆ ಲೋನ್ಗಳು ಬರ್ತಾವೆ. ಒಂದು ಶಿಶು ಲೋನ್, ಇನ್ನೊಂದು ಕ್ಷೀರ ಲೋನ್, ಇನ್ನೊಂದು ತರುಣ ಲೋನ್ ಅಂತೇಳಿ. ಈ ಮೂರು ಯೋಜನೆಗಳು ಒಂದು, ಇವು ಮೂರು ಯೋಜನೆದಾಗ ಇವು ಮೂರು ಲೋನ್ ಸಿಗ್ತಾವ. ಈ ಯೋಜನೆದಾಗ ಒಂದು ಮೂರು ಲೋನ್ ಸಿಗ್ತಾವ. ಅದಕ್ಕೆ ಈ ಮುದ್ರಾ ಯೋಜನೆಯಿಂದ ಏನೇನು ಉಪಯೋಗ ಆಗ್ಲತ್ತ ಅಂದ್ರೆ, ಕಡು ಬಡವರಿಗೆ ಕೂಡ ಉದ್ಯಮಿದಾರರಾಗ್ಲಕ್ಕ ಒಂದು ಅವಕಾಶ, ಇದೊಂದು ಪ್ಲಾಟ್ಫಾರ್ಮ್ ಅಂತೇನು ಹೇಳಕ್ ಇಷ್ಟಪಡ್ತೀನಿ. ಇದೊಂದು ಪ್ಲಾಟ್ಫಾರ್ಮ್. ಅದಕ್ಕೆ ನೆಕ್ಸ್ಟ್ ಇನ್ನೊಂದು ಯೋಜನೆ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ಮುದ್ರಾ ಯೋಜನೆ ಬಗ್ಗೆ ನಿಮ್ಗೆ ಸಂಪೂರ್ಣವಾದಂಥ ಮಾಹಿತಿ ನನ್ನ ವಿಡಿಯೋ ನಿಮ್ಗೆ ಸಿಕ್ತಂದ್ರೆ ನನ್ನ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿರಿ. ಯಾಕಂದ್ರೆ ಭಾಳ ಜನಕ್ಕೆ ಮುದ್ರಾ ಯೋಜನೆ ಬಗ್ಗೆ ಗೊತ್ತಿಲ್ಲ. ಸಾಕಷ್ಟು ಜನರಿಗೆ ಈ ಒಂದು ವಿಡಿಯೋ ಕಳಿಸಿದ್ರೆ ಅವ್ರಿಗೆ ಒಂದು ಕ್ಲಾರಿಫೈ ಆದಂಗೆ ಆಗ್ತದೆ. ನೆಕ್ಸ್ಟ್ ಇನ್ನೊಂದು ಯೋಜನೆ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಜೈ ಶ್ರೀರಾಮ್.